ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರ ಮತ್ತು ಹೊಸ ವರ್ಷದ ಶುಭಾಶಯಗಳು. ಈ ಅಮಲು ನಾವು ಆಲ್ಮೋಸ್ಟ್ ಒಂದು 6-8 ತಿಂಗಳಿಂದ ಪ್ಲ್ಯಾನ್ ಮಾಡಿದೊಂದು ಸಣ್ಣ ಪ್ರಯತ್ನ ಅಂತ ಅಂದ್ಕೊಂಡು ಶುರು ಮಾಡಿದ ಗೀತೆ. ಇದಕ್ಕೆ ಇನ್ನೊಂದು ಬಾಯಾರಿಕೆಗೆ ಏನು ಕಾರಣ ಅಂತ ಇದರದ್ದು ಕಂಟಿನ್ಯೂಷನ್ ಇನ್ನೊಂದು ಹಾಡು ಬರುತ್ತೆ. ಬಟ್ ಅದಕ್ಕೆ ಮುಂಚೆ ಇದನ್ನ ಶುರು ಮಾಡಿದಾಗ ಭಾರಿ ಮಜಾ ತಗೊಂಡಿದ್ವಿ. ನನಗೊಬ್ಬ ಕುಡ್ಕ ಸಿಗ್ತಿದ್ದ ನನ್ನ ಮನೆ, ನಾವು ಯಾವಾಗ ಹೋಗ್ಬೇಕಾದ್ರೂ ಅವನು ನನ್ನ ಶರ್ಬತ್ತು ಗೀತೆಗಳ ಭಕ್ತ ಅವನು, ಮತ್ತೆ ಶರಣ ಸರ್ ದೊಡ್ಡ ಅಭಿಮಾನಿ. ಅವನು ಎಷ್ಟು ಟೈಟಾಗಿ ಸಿಗೋನು ರಾತ್ರಿ 11-12ಕ್ಕೆ ಅಂದ್ರೆ ಯಾವಾಗಲೂ ಹೇಳೋನು, ನೋಡೇ ಎಣ್ಣೆಲಿ ಹೇಳ್ತೀನಿ ಅಂತ ತಿಳ್ಕೊಬಿಡಿ, ನಾ ಕುಡ್ದಿಲ್ಲ ಅದು. ಪ್ರತಿ ಕುಡ್ಕ ಹೇಳೋದು, ನಾನು ಎಣ್ಣೆಲಿ ಹೇಳ್ತೀನಿ ಅನ್ಕೋಬಿಡಿ, ಎಣ್ಣೆಲಿ ಮಾತಾಡ್ತಿದ್ದೀನಿ ಅನ್ಕೋಬಿಡಿ ಅಂತ ಹೇಳದ ಅಂದ್ರೆ ಅವನು ಟೈಟ್ ಆಗಿದ್ದಾನೆ ಅಂತಾನೆ ಅರ್ಥ. ಹಂಗಾರೆ ಯಾರು ಟೈಟ್ ಆಗಿರೋದು ಅಂತ ಒಂದು ದಿವಸ ನನ್ನ ಪ್ರಶ್ನೆ ಬಂತು. ನಾನು ಕುಡ್ದಿಲ್ಲ ಅಂತಾನೆ, ನನಗೇನು ಏರಿಲ್ಲ ಅಂತಾನೆ, ನಿಲ್ಲಕ್ಕಾಗಲ್ಲ. ಇದನ್ನ ಏನಾರು ಒಂದು ಹಾಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಮಧ್ಯರಾತ್ರಿ ನಾನು ಚೇತನಿಗೆ ಕೇಳಿದೆ. ನಾವು ಎಲ್ಲ ಕುಡುಕರು ಅಂತ ತರ್ಕಣ, ನಾನು ತುಂಬಾ ಡೀಸೆಂಟು, ಒಂದು ಅವಾಗವಾಗ ಸ್ವಲ್ಪ 7 ಗಂಟೆ ಮೇಲೆ ಯಾಮಾರ್ಬಿಡ್ತೀನಿ ಅಷ್ಟೇ, ಒಂದು 2 ಅವರ್ಸಿಗೆ ಅಷ್ಟೇ ಯಾಮಾರ್ತೀನಿ. ಮನು ಹಂಗೆ ಅನ್ಬೋದು, ಮೋಕ್ಷ ಹಂಗೆ ಅನ್ಬೋದು. ಆಮೇಲೆ ವೆಂಕಣ್ಣ ನೋಡಿದಿರ ಮಂಜಣ್ಣನ್ಗಿಂತ ಬೇಕಾ ನಮಗೆ ಸಾಥಿಗಳು, ಎಷ್ಟು ಜನ ಇದಾರೆ ಜಗ್ಗಿ ಬಗ್ಗಿ, ಅವನೊಬ್ಬ ಸತೀಶ ಒಬ್ಬ ಮಿಸ್ಸಿಂಗು. ನಿಮ್ಮ ಮಾಧ್ಯಮ ಮಿತ್ರ ಜೊತೆಗೇನೆ ಎಷ್ಟೋ ಶರಬತ್ತು ಕಥೆಗಳಾಗಿದೆ ನಮ್ದು. ಅಲ್ಲ ಹೇಳ ಶರಬತ್ತಣ್ಣ, ನೀ ಶರಬತ್ತು ಕುಡಿಯಲ್ಲ ಮಂಜಣ್ಣ. ಈ ಥರ ಒಂದು ಒಂದು ಮೆಲಡಿಯಸ್ ಆಗಿರಲಿ, ಈ ಧಾಂಗ್ ದಿಂಗಿ ಧಾಂಗ್ ದಿಂಗಿ ಮಧ್ಯೆ ಒಂದು ತುಂಬ ಮೆಲಡಿಯಸ್ ಆಗಿದ್ರೆ ಅದೊಂದು ತುಂಬ ವೈಯಕ್ತಿಕವಾಗಿ ತುಂಬ ಕಾಡುತ್ತೆ ಹಾಡು ಅಂತ ಹೇಳಿ ಮಾಡಿದ ಹಾಡು. ಇವನಿಗೆ ಸಿಕ್ಕದೆ ಸಿಕ್ಕೊಂದು 5 ನಿಮಿಷಕ್ಕೆ ತಯಾರು ಮಾಡಿಬಿಟ್ಟ ಚೇತನ್ ಸೋಸ್ಕ. ಮತ್ತೆ ಇವನ ಇನ್ನೊಬ್ಬ ಸ್ನೇಹಿತರಿದ್ದಾರೆ ಡ್ಯಾವಿ ಸುರೇಶ್ ಅಂತ, ಅವರಿಬ್ರು ಒಂಥರ ಯುಗಳ ಜೋಡಿ ಹಾಡುಗಳು ಮಾಡೋದಕ್ಕೆ. ಅದು ತಯಾರಾಯ್ತು. ನಾನು ಅಲ್ಲಿ ಇವನು ಹಾಡ್ತಿದ್ದಾಗ ಹೇಳಿದೆ, ಶರಣ್ ಸರ್ ಗಾಯನ ನನ್ಗೆ ತುಂಬಾ ಇಷ್ಟ ಕಣ, ಇವರು ಘುಮಡು ಘುಮಡು ಅಂತ ಒಂದು ದಿವಸ ಒಂದು ಪ್ರೆಸ್ ಇದೇ ತರ ಮಾಧ್ಯಮ ಕೂಟದಲ್ಲಿ ಒಂದ್ಸತಿ ಹಾಡಿದ್ರು. ನಾನು ಅಲ್ಲಿ ಹಿಡಿದು ಕೇಳಿದ್ದೆ, ಸರ್ ಶಾಸ್ತ್ರೀಯವಾಗಿ ಕಲ್ತಿದ್ದೀರಾ? ಗೊತ್ತಿಲ್ಲಪ್ಪ, ಮನಸ್ಸಿಂದ ಹಾಡ್ತೀನಿ ಅಂದ್ರು. ನಾನು ಇವರು ಉತ್ತರ ಕರ್ನಾಟಕನೇ ಮಾತಾಡೋದು. ಅಂದ್ರೆ ಮನಸ್ಸಿಂದ ಯಾವ ಮನುಷ್ಯ ಏನ್ ಕೆಲಸ ಮಾಡಿದ್ರು ಅದು ತುಂಬಾ ಯಾವುದೋ ಶಾಲೆ ಸ್ಕೂಲಿಗೆ ಹೋಗಿ ಕಲ್ತಿದ್ದಕ್ಕಿಂತ ಚೆನ್ನಾಗಿ ಕಾಣುತ್ತೆ. ಅದು ಅವತ್ತು ಇಡೀ ವೇದಿಕೆ ಒಂಥರ ಸ್ಟನ್ನಾಗ್ಬಿಟ್ಟಿತ್ತು ಇವ್ರು ಹಾಡಿದಾಗ. ಅದನ್ನ ಹೇಳ್ದೆ ಅವನಿಗೆ, ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ ಟೈಮಿಂದ ಇವ್ರದ್ದು ಒಂದು ದೋಸ್ತಿ.
ನಾನು ಹಾಲು ಕುಡಿದ ಮಕ್ಕಳಿಗೂ ನಾನು ಹರಿಕೃಷ್ಣ ತುಂಬಾ ಸರ್ ಬೆನ್ನತ್ಬಿಟ್ಟಿದ್ವಿ, ಸರ್ ಒಂದು ಹಾಡು ಒಂದು ಹಾಡು, ನಾನು ಸಿನಿಮಾ ಕಮ್ಮಿ ಹಾಡೋದು ಅಂತ, ನೀನು ಜಾಸ್ತಿ ನನಗದು ಗೊತ್ತಿಲ್ಲ, ನಾನು ಸರಿಗೆ ಹಾಡ್ತೇನೆ ಅಂತ ನಂಗೆ ಗೊತ್ತಿಲ್ಲ, ಹೆಂಗಾರ ಬರಲಿ ಬರ್ರಿ ಹಾಡ್ರಿ ಅಂತ ಹೇಳಿ ಹಾಲು ಕುಡ್ದ ಮಕ್ಕಳೇ ಬದುಕೆಲ್ಲ ಬಿಟ್ಟರು. ಅಲ್ಲಿ ನನಗೂ ಭಯಂಕರ ತಿಲ್ಲಾಗ್ಬಿಟ್ಟಿತ್ತು. ಅಂದ್ರೆ ಯಾರ್ದೋ ಒಬ್ರದ್ದು ಕಂಠ ಅಥವಾ ಅವ್ರ ವ್ಯಕ್ತಿತ್ವ ಮನಸ್ಸಿಗೆ ಹತ್ತಿರ ಆಗೋದಕ್ಕೆ ಹಲವಾರು ಕಾರಣಗಳಿರ್ತವೆ. ಹಾಗೆ ನಾನು ಅವ್ರನ್ನ ಕರೆಯೋದೇ ಮಾಸ್ತರ್ ಅಂತ. ಉತ್ತರ ಕರ್ನಾಟಕದ ಒಂದು ದೋಸ್ತಿ, ಮತ್ತೊಂದು ಸಿನಿಮಾ ಮಾಡಬೇಕಿತ್ತು, ಅದೇನೇನೋ ಹಾಗೆ ಗಾಡಿ ಹಿಂಗ್ ಹೊಂಟಿದ್ದು ಹಿಂಗ್ ತಿರುಗಿಬಿಡ್ತು. ಅವತ್ತಿಂದ ಒಂದು ದೋಸ್ತಿ. ಒಂದು ಗಾಯನ ಸರ ಬಿಡಬೇಡ್ರಿ, ಅದು ಒಂದು ನಿಮ್ಮ ಕಂಠದಲ್ಲಿ ಇದ್ದಾಗ ನೀವು ಅದನ್ನ ಅವಾಗವಾಗ ತಯಾರು ಮಾಡಿ ಅವಾಗವಾಗ ಒಂದೊಂದು ಹಾಡು ಎರಡು ಹಾಡು ಹಾಡ್ರಿ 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 ಅಂತ ಹೇಳಿ ನಾನು ಯಾವಾಗಲೂ ಮಾತಾಡ್ತಿರ್ತೀನಿ. ಒಂದು ದೊಡ್ಡ ಶೋ ಕೂಡ ಪ್ಲಾನ್ ಮಾಡಿದ್ದೆ, ಅಮಲು ಅಂತ ಒಂದು ಇದನ್ನೇ ಮಾಡ್ಬಿಡೋಣ, ಆ ಆಲ್ಬಮ್ ಮಾಡಿ ಒಂದು ಜರ್ನಿ ಮಾಡ್ಬಿಡೋಣ. ಯಾಕಂದ್ರೆ ನಂದು ಸರ್ದು ಹಲವಾರು ನಮ್ಮ ಅವರು ನಟಿಸಿರೋದು, ನಾನು ಬರೆದಿರೋದು ಹಲವಾರು ಗೀತೆಗಳಿದ್ದಾವೆ. ಖಾಲಿ ಕ್ವಾಟ್ರು, ಫೋನು ಇಲ್ಲ, ಮೆಸೇಜ್ ಇಲ್ಲ, ನಾವು ಮನೆಗೆ ಹೋಗೋದಿಲ್ಲ. ಅಪ್ಪು ಸರು, ಶರಣ್ ಸರು, ದುನಿಯಾ ವಿಜಯ್ ಸರು ಮತ್ತೆ ಇನ್ನ ಹಲವಾರು ನಾಯಕ ನಟರು ಯಾರ್ಯಾರು ತಗೊಂಡ್ರೆ ಈ ತುಂಬಾ ನಾರ್ಮಲ್ ಆಗಿ ಒಂದು ಬಿಟ್ಟ ತಕ್ಷಣ ಹಿಟ್ಟಾಗಿರೋದು ಅಂತ ಒಂದು ಪಟ್ಟಿ ಹಾಕಿದ್ರೆ ಶರಣ್ ಸರ್ದು ನಂದೇ ಜಾಸ್ತಿ ಇದೆ ನೋಡಕ್ ಹೋದ್ರೆ. ಹೌದ್ರಿ, ಅದು ಅವರು ಅದನ್ನ ನಟಿಸೋದ್ರಿಂದ ಆಗುತ್ತೋ ಅಥವಾ ವಿಜಯ್ ಸರ್, ವಿಜಯ್ ಪ್ರಕಾಶ್ ಅವ್ರ ಕಾಂಟ್ರಿಬ್ಯೂಷನ್ ಕೂಡ ದೊಡ್ಡದೇ ಇದೆ, ಸಂಗೀತ ನಿರ್ದೇಶಕರುಗಳ ಕಾಂಟ್ರಿಬ್ಯೂಷನ್ ದೊಡ್ಡದೇ ಇದೆ. ಹಾಗೆ ಒಬ್ಬರ ಕಡೆಯಿಂದಾನೇ ಯಾರಿಂದಾನೂ ಹಿಟ್ಟಾಗಲ್ಲ. ಬಟ್ ಈ ಊರಿಗೆ ಎಷ್ಟು ಚೆನ್ನಾಗಿ ಈ ಮಧ್ಯಮ ವರ್ಗದ ನೋವು ನಲಿವು ಒಂದು ಅಮಲು ಅಂದ್ರೆ ಕ್ಲೀನಾಗಿ ಅಂಟುತ್ತೆ. ಶರಣ್ ಸರ್ ಅದನ್ನ ನಟಿಸಿ ತೋರಿಸ್ತಾರೆ. ಇದರಲ್ಲಿ ಒಂದು ಸೆಕೆಂಡ್ ಚರಣದಲ್ಲಿ ನಾನು ಕೊಂದ ಅವನು ಯಾರು, ಅವನು ಕೊಂದ ನಾನು ಯಾರು, ಇದು ಎಂಥ ದೊಡ್ಡ ಅಮಲೆಂದರೆ ನನ್ನ ಸಾವಿನ ಸುದ್ದಿ ನಂಗೇನೆ ಬಂದಿದೆ, ನಂಗೇನೆ ಬಂದಿದೆ, ಅಮಲು ಏರಿದೆ ಅನ್ನೋದನ್ನ ಒಬ್ಬ ಗಾಯಕ ಅದನ್ನ ಹೇಳಿ ತೋರಿಸ್ಲಿಲ್ಲ ಅಂದ್ರೆ ಅದು ಏನು ಬರೆದವರಿಗೂ ಸುಖ ಇಲ್ಲ, ಕೇಳೋರಿಗೂ ಸುಖ ಇಲ್ಲ. ಅದೊಂದು ಕನ್ನಡತನ, ಅದೊಂದು ಗಾಯಕಿ, ಅದೊಂದು ಉತ್ತರ ಕರ್ನಾಟಕದ್ದು ಯಾವ್ದು ಅವರಿಗೆ ಶಾಸ್ತ್ರೀಯವಾಗಿ ಇದು ಉತ್ತರ ಭಾರತದ ಸಂಗೀತ, ದಕ್ಷಿಣ ಭಾರತದ ಸಂಗೀತ ಇವನ್ನೆಲ್ಲ ನಾನು ಕಲ್ತಿಲ್ಲ ಅಂತಾರೆ. ಬಟ್ ಅವ್ರ ಮನಸ್ಸಲ್ಲಿದೆ, ಅವ್ರ ಕಂಠದಲ್ಲಿದೆ. ಅದನ್ನ ಹಾಡು ಕೊಟ್ಟಿದ್ದಕ್ಕೆ ಶರಣ್ ಸರ್ಗೆ ಒಂದು ದೀರ್ಘದಂಡ ನಮಸ್ಕಾರ. ಯಾಕಂದ್ರೆ ನನ್ನ ಮನೆಯಲ್ಲಿ ಸತತವಾಗಿ ದಿನಕ್ಕೆ 20 ಸತಿ ಪ್ಲೇ ಆಗುತ್ತೆ, ಎಲ್ಲರೂ ಫ್ಯಾನ್ಸ್ ಆಗ್ಬಿಟ್ಟೆ ನನ್ನ ಟೀಮಲ್ಲಿ ಕೂಡ ಶರಣ್ ಸರ್ಗೆ. ಹೌದು, ಅದು ನಿಧಾನಕ್ಕೆ ನಾವು ಮೊನ್ನೆ ಹೊಸ ವರ್ಷಕ್ಕೆ ಇರಲಿ ಅಂತ ರಿಲೀಸ್ ಮಾಡಿದ್ವಿ. ಅದನ್ನ ತಕ್ಕ ಮಟ್ಟಿಗೆ ಕೇಳು ಇದ್ದಾರೆ ಜನ. ಒಂದು 4.5-5 ಲಕ್ಷದವರೆಗೆ ಯೂಟ್ಯೂಬ್ ಪ್ಲಾಟ್ಫಾರ್ಮಲ್ಲಿ ಓಡಿದೆ. ಇನ್ನು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲೂ ತುಂಬ ಚೆನ್ನಾಗಿ ಆಗ್ತಿದೆ. ಮತ್ತೆ ಇನ್ನು ನಾನು ಧನ್ಯವಾದ ಹೇಳಬೇಕು ನಮ್ಮ ಮಾದೇವಪ್ಪ ಅವರಿಗೆ.
ಅವರು ಸ್ನೇಹಿತರು, ಜೊತೆಗೆ ಜಾಗದ ಒಡೆಯರು. ಕಾರ್ಯಕ್ರಮ ಸ್ವಾಗತ ಸರ್. ಇನ್ನು ಮಹಾದೇವಪ್ಪ ನಮಗೆ ಕೃಷಿಕರು. ಒಂದು ದಿವಸ ಹಿಂಗೆ ಒಂದು ಸಣ್ಣ ಹಾಡು ಮಾಡೋಣ ಬರ್ರಿ, ಸಿನಿಮಾ ಗಿನ್ಮಾ ಎಲ್ಲ ಮಾಡಿ ತಲೆ ತಲೆ ಮೇಲೆ ಹೋಗ್ಬಿಡ್ತವೆ ಅಂತಂದು. ಏ ನಡ್ರಿ ಅಂತಂದ್ರು. ಬಹಳ ಜನ ಮಾಡೋಣ ನಡ್ರಿ ಅಂತಾರೆ, ಬಟ್ ಯಾರು ಪೆಟ್ಟಿಗೆ ತರೋಲ್ಲ. ಒಂದು ಸಣ್ಣ ಕವರ್ ತಗೊಂಡು ಬಂದ್ರು. ಏನು ಇಷ್ಟ ಆಸಕ್ತಿ ಇದೆ ಮನುಷ್ಯರಿಗೆ. ಅವ್ರು ಗಾರ್ಮೆಂಟ್ ಕ್ಷೇತ್ರದಲ್ಲಿ ಹಲವಾರು ಈ ಝಾರಾ ಇತ್ಯಾದಿಗಳನ್ನ ಮ್ಯಾನುಫ್ಯಾಕ್ಚರಿಂಗು ಮಾಡಿಕೊಂಡು ತುಂಬ ಕೃಷಿಕರ ಮೆಂಟ್ಯಾಲಿಟಿ ಇರೋ ಒಬ್ಬ ಸಹೃದಯಿ ಕಲಾರಾಧಕ. ಮಾಡಿದ್ರು. ಅವತ್ತು ಹಾಡೋ ದಿವಸನೂ ಬಂದಿದ್ರು, ಒಂದು ಕೋಟ್ ಹಾಕೊಂಡೆಲ್ಲ ಬಂದಿದ್ರು. ಅವರಿಗೆ ಯಾರು ನಟರು ಅಥವಾ ಮಾಧ್ಯಮದವರು, ಉದ್ಯಮದವರು ಸಿಕ್ಕರೆ ಹಿಂಗಲ್ಲ ಬಟ್ಟೆ, ನಾನು ಬಟ್ಟೆ ಕೊಡ್ತೀನಿ ನಿಮಗೆ, ಬೆನ್ನತ್ಬಿಟ್ಟು ಕೊಟ್ಬಿಡ್ತಾರೆ. ನೋಡಿ, ಬಹಳ ಜನಕ್ಕೆ ಕ್ಲೂ ಕೊಟ್ಟಿದ್ದೀನಿ, ನಿಮ್ ದೇಹದ ಆಕಾರ ಎಲ್ಲ ನೋಡಿ ಹಿಂಗ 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 ಹಿಂಗ್ ಬಟ್ಟೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಅವ್ರಿಗೇನೋ ಸಂತೋಷ. ಆಮೇಲೆ ಯಾರೋ ಹಾಡುಗಾರರು, ಕಲೆಗಾರರು, ಸಿನಿಮಾದವರು, ಸಂಗೀತಗಾರರು ಅಂದ್ರೆ ತುಂಬಾ ಆನಂದ ಆ ವ್ಯಕ್ತಿಗೆ. ನನಗೆ ಏನಿದೆ ಹಿಂಗೆ ಸುಮ್ಮನೆ ಹುಚ್ಚುಚ್ಚು ಥರ ಬಡ್ಕತ್ತಾರಲ್ಲ, ಕನ್ನಡ ಗಿನ್ನಡ ಬರ್ತದೆ ಈ ಅಪ್ಪನಿಗೆ, ಅಥವಾ ಅವ್ರನ್ನ ನೋಡಿದ್ರೆ ಸುಮ್ಮನೆ ಮಾತಾಡಿ ಓಡೋಗ್ಬಿಡಂಗೆ ಕಾಣಿಸ್ತಾ ಇತ್ತು. ಯಾರಿಗೆ ನಾನು ಕನ್ನಡ ನನಗೆ ಹೇಳ್ತೀರಾ ಅಂತ ಒಂದು ದಿವಸ ರೊಚ್ಚಿಗೆದ್ದು ಪುರದ ಪುಣ್ಯಂ ಪುರುಷ ರೂಪದಿಂದ ಹೋಗುತ್ತಿದೆ ಅಂತ ಹೇಳಿ ಒಂದು ನಾಟಕದ ಒಂದು ಮಟ್ಟನ್ನ ಹೇಳಿ ತೋರಿಸಿದ್ರು. ಅಲ್ಲೇ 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 ಎಲ್ಲಿದ್ದೆ ಕನ್ನಡಿಗ ಅಂತ ಹೇಳ್ಕೊಂಡ್ ಬಂದೆ ನಾನು. ಸೊ ಈ ಥರ ಮಹಾದೇವಪ್ಪಂದು ನಮ್ದು ಒಂದು 6-8 ತಿಂಗಳ ಜರ್ನಿ. ಆತ ಶಿವಣ್ಣ ಸರಿಗೆ ಕೂಡ ತುಂಬಾ ಆಪ್ತರು. ಕಾರ್ಯಕ್ರಮಕ್ಕೆ ಸುಮುಖ ಸ್ವಾಗತ ನಾಯಕನನ್ನೇ. ಗೊತ್ತಾಗ್ತಾ ಇಲ್ವಲ್ಲೋ, ಸಿಕ್ಸ್ ಪ್ಯಾಕು ಆಯ್ತು ಬಿಡ. ಇಷ್ಟು ಹೇಳಿದ ನಂತರ ಇನ್ನು ಸೋಸ್ಕನ್ ಬಗ್ಗೆ ಆಯ್ತು, ಇನ್ನಾಯ್ತು, ಮಹಾದೇವಪ್ಪ ಸರ್ದವರು, ಶರಣ್ ಸರ್ದಾಯ್ತು. ಇನ್ನು ಮಾಲಕರು ನನಗೆ ಮೈಕಲ್ ಹೇಳೋದಕ್ಕೆ ಹರೀಶ್ ಅವರಾಗ್ಲಿ, ಭರತ್ ಅವರಾಗ್ಲಿ, ಅವರ ಸಹೃದಯತೆಗೂ ನಂದೊಂದು ನಮಸ್ಕಾರ. ತುಂಬಾ ಖುಷಿಯಿಂದ ಕಟ್ಸಿದ್ದಾರೆ. ಯಾವ್ದು ಸರ್ ನೀವು ಹೇಳಿದ್ದು? ನೈಜೀರಿಯಾನ, ತಾಂಜಾನಿಯಾ? ತಾಂಜಾನಿಯಾದ ಯಾವುದೋ ಒಂದು ಫಾರ್ಮೆಟ್ನ ಇಟ್ಕೊಂಡು ಒಂದು 2000 ಜನಕ್ಕೆ ಸೀಟಿಂಗು. ಮತ್ತೆ ನಾನು ಮೇಲೆಲ್ಲ ಜಾಗ ನೋಡಿದ್ದೀನಿ, ನಾನು ಅವರಿಗೆ ರಿಕ್ವೆಸ್ಟು ಕೂಡ ಮಾಡ್ಕೊಂಡಿದ್ದೀನಿ, ಸಿನಿಮಾ ಸ್ನೇಹಿಯಾಗಿ ಸರ್, ಸಣ್ಣದಿರ್ಬೋದು ನಿಮ್ಮ ಆಲ್ಬಮ್ ಅಂತ ಹೇಳಿ, ನಮ್ಮ ಸಿನಿಮಾ ಅಂದ್ರೆ ತುಂಬಾ ಇಷ್ಟ ಸರ್, ಕನ್ನಡ ಅಂದ್ರೆ ತುಂಬಾ ಇಷ್ಟ, ನಾನು ಪ್ಲೇ ಮಾಡೋದೇ ಕನ್ನಡ ಸಾಂಗ್ ಅಂದ್ರು. ನಾನು ಇಲ್ಲೇ ಮಾಡ್ತೀನಿ ಅಂತಂದ್ರೆ ಒಂದು 31ಕ್ಕೆ ಮಾಡಬೇಕು ಅಂತಿತ್ತು, ಬಟ್ 31 ಅವ್ರ ವ್ಯಾಪಾರಕ್ಕೆ ತೊಂದರೆ ಆಗೋದು ಬೇಡ ಅಂತ ಇವತ್ತು ಬಂದಿದ್ದೀವಿ. ಅವರ ಕನ್ನಡ ಪ್ರೀತಿ ಅಥವಾ ಅವರಿಗೆ ಒಂದು ಕಲೆ ಮೇಲಿರೋ ಅಭಿಮಾನಕ್ಕೆ ನಮಗೆ ಜಾಗ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೇನೆ. ಮತ್ತೆ ಹಾಡಲ್ಲಿ ಅವರದ್ದು ಸುಖ ಅಂಗಡಿ ಅದರ ಮೆನ್ಷನ್ ಕೂಡ ಇದೆ. ಆಮೇಲೆ ಇಬ್ಬರೂ ಕನ್ನಡ ಪ್ರೇಮಿಗಳು ಅನ್ನೋದು ನನಗೆ ತುಂಬ ಸಂತೋಷಕರ ಸಮಾಚಾರ. ಇನ್ನು ಓವರ್ ಟು ಚೇತನ್ ಸೋಸ್ಕ. ಅದು ಕೊಡೋಕ್ ಮುಂಚೆ ಯಾರ್ಯಾರಿಗೆ ಸಂಗೀತಾಸಕ್ತಿ ಇರುತ್ತೋ ನಾವು ಅದನ್ನ ಸೈಡಿಗೆ ಹಾಕ್ಬಿಡ್ತೀವಿ. ನಾನು ತುಂಬ ಕಾನ್ಷಿಯಸ್ ಆಗಿ ಒಂದು ಸುಗಮ ಸಂಗೀತದ್ದು, ಈಗ ಅನಂತ ಸ್ವಾಮಿ ಸರ್ ಇರಬಹುದು, ಅವರ ಮಗರಾಯ ಇರ್ಬೋದು, ಅಶ್ವಥ್ ಸರ್ ಇರಬಹುದು, ಇದರದ್ದು ಬೇಸ್, ಕರ್ನಾಟಕದ ಒಂದು ಸುಗಮ ಸಂಗೀತದ ಬೇಸು ತುಂಬ ಆಳವಾದ್ದು. ಕಳೆದೊಂದು 2-3 ತಿಂಗಳ ಹಿಂದೆ ಮತ್ತೆ ಮೊದಲಿಂದ ಅಂತ ಒಂದು ಆಲ್ಬಮ್ ರಿಲೀಸ್ ಮಾಡಿದ್ದೆ. ಅದರಲ್ಲೂ ಅಷ್ಟೇ ತುಂಬ ಸಹೃದಯ ಗೀತೆಗಳನ್ನು ಒಂದಿಷ್ಟು ಟ್ರೈ ಮಾಡಿ ಅದನ್ನು ಹೊರತಂದು ಅದು ತಕ್ಕ ಮಟ್ಟಿಗೆ ಆಗಿತ್ತು. ಈ ತಕ್ಕ ಮಟ್ಟಿಗೆ ಆಗೋದೇ ತುಂಬ ದೊಡ್ಡದು. ಇವಾಗ ನನ್ನ ಒಂದು ವೈಯಕ್ತಿಕ ಕೋರಿಕೆ, ಪ್ರತಿಯೊಬ್ಬರಲ್ಲೂ ಒಬ್ಬ ಬರಹಗಾರ ಇರ್ತಾನೆ, ಪ್ರತಿಯೊಬ್ಬರಲ್ಲೂ ಒಬ್ಬ ಹಾಡುಗಾರ ಇರ್ತಾನೆ. ಈ ಹಾಡುಗಳು ಒಂದ್ಸತಿ ನಾವು ಎಲ್ಲೋ ಕೇಳ್ತೀವಿ, ಯಾರೋ ಕೇಳ್ತಿರ್ತಾರೆ, ಮಗುವಾಗಿದ್ದಾಗಿಂದ ಕೇಳ್ತೀವಿ, ಎಲ್ಲಿ ಕೇಳಿದ್ವಿ ಅಂತ ಗೊತ್ತಿರಲ್ಲ. ಇವತ್ತಿನವರೆಗೂ ನಮ್ಮ ದೇಹದಲ್ಲಿ, ನಮ್ಮ ರಕ್ತದಲ್ಲಿ ಉಳ್ಕೊಂಡ್ಬಿಡ್ತಾವು. ಸಿನಿಮಾ ಹೆಸರು ಗೊತ್ತಿರಲ್ಲ, ಯಾರು ಆಕ್ಟ್ ಮಾಡಿದ್ದಾರೆ ಗೊತ್ತಿರಲ್ಲ, ಹಾಡುಗಳು ಮಾತ್ರ ನಮ್ಮ ಮೈ ಸೇರ್ಕೊಂಡ್ಬಿಡ್ತವೆ. ಆ ಹಾಡುಗಳು ನಮ್ಮ ಮೈ, ಇಡೀ ಸಮಾಜದ ಮೈ ಒಳಗಡೆ ಸೇರ್ಕೊಳ್ಳೋದಕ್ಕೆ ಮನುಷ್ಯ ಒಂಟಿಯಾಗಿ ಬಾತ್ರೂಮಲ್ಲಿ ಹಾಡೋದು. ಯಾವುದೇ ಇನ್ಸ್ಟ್ರೂಮೆಂಟ್ ಬೇಕಿಲ್ಲ, ಏನೂ ಬೇಕಿಲ್ಲ. ಒಂದು ಸಿನಿಮಾನ ನೀವು ಹೇಳಿ ತೋರ್ಸಕ್ಕಾಗಲ್ಲ. ಒಂದು ಹಾಡನ್ನ ನಮ್ಮ ಖುಷಿಗೆ ನಾವು ಹಾಡ್ತೀವಿ. ನಮ್ಮ ಖುಷಿನ ಕನೆಕ್ಟ್ ಆಗೋ ಗೀತೆಗಳನ್ನ ತುಂಬ ತರಬೇಕು ಅಂತಿದೆ. ಯಾಕಂದ್ರೆ ನಾನು ನಿರ್ದೇಶನದ ಜೊತೆಗೆ ಗೀತ ರಚನೆನೂ ಸಾಕಷ್ಟು ಮಾಡಿರೋದ್ರಿಂದ ಅದರ ರೀಚು ಮತ್ತು ಅದರ ವ್ಯಾಪ್ತಿ, ಅದರ ಪವರ್ ನನಗೆ ಗೊತ್ತು. ಒಂದು ಹಾಡಿನ ಸಾಲುಗಳು ಎಷ್ಟು ದಿವಸದವರೆಗೆ ಬದುಕುಳಿತವೆ ಅನ್ನೋದು. ಸಾವಿರಾರು ವರ್ಷದೊಳಗೆ ನಾವೆಲ್ಲರೂ ಎಲ್ಲಿರ್ತೀವೋ ಗೊತ್ತಿಲ್ಲ, ನಾವು ಬರೆದ 4 ಸಾಲುಗಳು ಉಳ್ಕೊಂಡ್ಬಿಡ್ತವೆ, ಒಬ್ಬ ಗಾಯಕನ ಕಂಠ ಉಳ್ಕೊಂಡ್ಬಿಡುತ್ತೆ, ಒಬ್ಬ ಸಂಗೀತಗಾರ ಮಾಡಿದ ಟ್ಯೂನ್ ಉಳ್ಕೊಂಡ್ಬಿಡುತ್ತೆ. ಅಂದರೆ ನೀವು ಸಂಗೀತದ ಪವರ್ನ ಯೋಚನೆ ಮಾಡಿ. ಸಿನಿಮಾಗಿಂತ ತುಂಬ ಹಳತದ್ದು, ಮಾಧ್ಯಮ ಉದ್ಯಮ ಎಲ್ಲದಕ್ಕಿಂತ ತುಂಬ ದೊಡ್ಡದು ಸಂಗೀತ. ಅಷ್ಟು ದೊಡ್ಡ ಸಂಗೀತ ಸಾಗರದಲ್ಲಿ ಒಂದು ಸಣ್ಣದೊಂದು 2 ಹನಿ ನೀರು ಕುಡಿಯುವಷ್ಟು ಒಂದು ಒಂದು ರಹದಾರಿ, ಒಂದು ಅವಕಾಶ ನನಗೆ ಅಥವಾ ನನ್ನ ತಂಡದವರಿಗೆ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸೋದು. ಅಮಲು ಕೇವಲ ಖುಷಿಗೆ, ಸಂತೋಷಕ್ಕೆ ಮಾಡಿದ ಗೀತೆ. ಅದನ್ನ ಇವಾಗ ಆಚೆ ಬಿಟ್ಟಿದ್ದೀವಿ. ತಮ್ಮ ಕೈಲಾದಷ್ಟು ಅದನ್ನ ಕೇಳಿ, ನಿಮ್ಮ ಖುಷಿನೇ ನಮ್ಮ ಖುಷಿ. ಜೈ ಅಮಲು, ಜೈ ಟೀಮ್, ಜೈ ಕನ್ನಡ. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯ.
ಈ ಅಮಲು ಅನ್ನೋ ಒಂದು ಕಾನ್ಸೆಪ್ಟ್ನ ತಂದಿದ್ದಕ್ಕೆ ಭಟ್ ಸರ್ ಫಸ್ಟ್ thanks ಹೇಳ್ತೀನಿ. ಈಗಾಗಲೇ 2 ಸಾಂಗ್ ಕಂಪೋಸ್ ಆಗಿದೆ, ರೆಕಾರ್ಡ್ ಆಗಿದೆ. ಇದ್ರಲ್ಲಿ ಫಸ್ಟ್ ಸಾಂಗು ನನ್ನ ಲಕ್ ಸರ್ ಹಾಡೋದು. Thank you sir. ಹಾಗೆ ಈ ಹಾಡು ಹಾಡಬೇಕಾದ್ರೆ ಸಿಂಗರ್ಸ್ ಯಾರು ಅಂತ ಒಂದು ಡಿಸ್ಕಷನ್ ಬಂತು. ಆವಾಗ ಸರ್ ಇವರೇ ಹಾಡಬೇಕು ಅಂದ್ಬಿಟ್ಟು ಹೇಳಿದರು. ನಾನು ಹಾಲು ಕುಡ್ದ ಮಕ್ಕಳೆಲ್ಲ ಅವರು ವಾಯ್ಸ್ ಮಿಕ್ಸಿಂಗ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಹಾಡ್ತಿದ್ದಾರೆ. ಅಂದರೆ ಹೇಳಿದ ಇಂಪ್ರೂವೈಸೇಷನ್ ಕೆಲವರೆಲ್ಲ ಯೋಚಿಸಿ ಮಾಡ್ತಾರೆ, ಇವ್ರಿಗೆ ಇಮಿಡಿಯೇಟಾಗಿ ಹಾಡ್ತಿದ್ರು ಶರಣ್ ಸರ್. ಅದಾದಮೇಲೆ ಒಂದು ಹೇಳಿದ್ರು ಸರ್, ಶರಣ್ ಸರ್ ಮನೆಗೆ ಹೋಗ್ಬಿಟ್ಟು ಅವ್ರ ಸಾಂಗ್ ಹೇಳ್ಕೊಡೋದು. ಅವಾಗ ಶರಣ್ ಸರ್ಗೆ ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿ, ಅದು ಆ್ಯಕ್ಚುಲಿ ಒಂದು 4-5 ಅವರ್ ಪ್ರೋಗ್ರಾಮ್ ಇತ್ತು. ಅವ್ರ ಮನೆಗೆ ಕೂತ್ಕೊಂಡು ಒಂದು ಅರ್ಧ ಗಂಟೆ ಡಿಸ್ಕಸ್ ಮಾಡಿದ್ವಿ. ಬೆಳಿಗ್ಗೆ 7:30ಗೆ ಹೋಗಿದ್ದೆ, 8 ಗಂಟೆ ತನಕ ಅದು ಇದು ಮಾತಾಡಿ ಅದು ಇದು ಮಾತಾಡಿ ಸರಿ ಸ್ಟಾರ್ಟ್ ಮಾಡೋಣ ಅಂದರು. ಸರ್ ನನಗೆ ಕಾನ್ಫಿಡೆನ್ಸ್ ಇತ್ತು, ಯಾಕಂದರೆ ನಾನು ಹಾಡಿನ ಕೇಳಿದ್ದೀನಿ ಅವ್ರ ಹಾಡನ್ನ. ಸರ್ ಇಲ್ಲ ಇಲ್ಲ ಹಾಡು ಅದು ನನಗೆ ಕೂತ್ಕೊಂತಲ್ಲ, ತಲೆ ಕೂತ್ಕೊಂತಲ್ಲ, ಹಂಗೆ ಹಿಂಗೆ ಅಂದರು. ಫಸ್ಟ್ ಟೈಮ್ ಒಂದು ಸೆಕೆಂಡ್ ಹಾಡನ್ನ ಶುರು ಮಾಡಿದ್ರು. ಇದು ಎಂಥ ದೊಡ್ಡ ಮನೆಂದರೆ ಅಂದರು ಅಷ್ಟೇ. ಸರ್ ನಾನು ಬರ್ತೀನಿ, ಡೈರೆಕ್ಟ್ ರೆಕಾರ್ಡಿಂಗ್ ಮಾಡೋಣ, ಇದೇ ನಡೆದಿದ್ದಲ್ಲಿ ಮುಂದಕ್ಕೆ ಒಂದು ನಿಮಿಷನೂ ವೇಸ್ಟ್ ಮಾಡಿಲ್ಲ, ಬಂದ್ಬಿಟ್ಟೆ ಮನೆಗೆ ಬಂದು ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗಿ ಸಾಂಗ್ ಅದ್ಭುತವಾಗಿ ಹಾಡಿದ್ದಾರೆ, ಅದ್ಭುತವಾದ ಸಾಹಿತ್ಯ, ಅದನ್ನು ನನ್ನೊಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಟ್ಯೂನ್ ಹಾಕಿರೋದು. ನಾನು ಮತ್ತು ನನ್ನ ಸ್ನೇಹಿತರು ದೇವಿ ಸುರೇಶ್ ಅಂತ, ಅವರು ಒಳ್ಳೆ ಕೀಬೋರ್ಡ್ ಪ್ರೋಗ್ರಾಮರು, ಇಬ್ಬರು ಸೇರಿ ಮೂವೀಸ್ ಮಾಡ್ತಾ ಇದ್ದೀವಿ, ಹಾಗೆ ಹಾಡುಗಳು ಮಾಡ್ತಾ ಇದ್ದೀವಿ.
ಸರ್ ಹೇಳ್ದಂಗೆ ಅವಾಗ ಶೂಟಿಂಗ್ ನಾವು ಮನದ ಕಡಲು ಶೂಟಿಂಗ್ ಮಾಡಬೇಕಾದ್ರೆ ಈ ಹಾಡು ಸರ್ ನನಗೆ ಅವಾಗ ಅವಾಗ ಪ್ಲೇ ಮಾಡಿ ಕೇಳಿಸ್ತಾ ಇದ್ರು. ಸೂಪರಾಗಿ ಬರ್ದೆ ಸರ್ ಅಂತ. ಆಬ್ವಿಯಸ್ಲಿ ಶರಣ್ ಸರ್ ರೆಕಾರ್ಡ್ ಮಾಡೋ ಟೈಮಲ್ಲೂ ನಾನು ಹೋಗಿದ್ದೆ ಒಂದ್ಸಲಿ, ಹಾಯ್ ಹೇಳಿದ್ದೆ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಅದು ನೋಡೋಕ್ಕೆ. And fantastic song, all the best ಎಲ್ಲರಿಗೂ. ತುಂಬ ಚೆನ್ನಾಗಿದೆ ಹಾಡು. ನಾನಂತೂ ಒಂದು 100 ಸಲ ಕೇಳಿದ್ದೀನಿ, ಇನ್ನೊಂದು 100 ಸಲ ಎಲ್ಲರಿಗೂ ಕೇಳಿಸ್ತೀನಿ. ದಯವಿಟ್ಟು ಎಲ್ಲರೂ ಹಾಡು ನೋಡಿ, ಶೇರ್ ಮಾಡಿ, ಮಜಾ ಮಾಡಿ. ಓಕೆ. ಸೊ
ಮಾತಾಡ ಬೇಗ.
ಅದು ಸರ್, 31st ಅಣ್ಣ, ನನ್ಗೆ ಗೊತ್ತಿತ್ತು ಇವತ್ತು ಕಟ್ಕೊಂಡು ಹೋದ್ರೆ ಪಕ್ಕಾ ನಾಳೆ ಎಲ್ಲ ಇದೇ ಹೇಳ್ತಾರೆ ಅಂತ. ಸೊ ನಾನೇನಿಲ್ಲ.
ಗೊತ್ತೇ ಇಲ್ಲ.
ಎಸ್, ನಾನು ಅಣ್ಣ ನಾನು ಈ ಸಾಂಗು ನನಗೆ ಬರೆದು ಕೊಟ್ಟು ಓದು ಅಂತ ಕೊಟ್ಟಿದ್ರು. ಒಂದು 2 ಅವರ್ ಟ್ರೈ ಮಾಡಿದ್ರು ಆಗ್ತಾ ಇರ್ಲಿಲ್ಲ. ಹಂಗೆ ಅಷ್ಟು ಸಗದಾಗಿ ಬರ್ದಿದ್ರು ಭಟ್ರು. ಅವತ್ತು ಕೇಳ್ದವನೇ ಅನ್ಕೊಂಡಿದ್ದೆ. ಸೊ ಅಂದ್ರೆ ನನ್ಗೆ ಯಾಕೆ ಬರಬೇಕು ಅನ್ಸ್ತಾ ಅಂದ್ರೆ ಅಣ್ಣ, ನಿಮ್ದೊಂದಿಷ್ಟು ಲೆಜೆಂಡ್ರಿ ಸಾಂಗ್ ಇದೆ. ಅಟ್ಲೀಸ್ಟ್ ಈ ಸಾಂಗಲ್ಲಿ ನಾವು ಒಂದು ಹೆಂಗೋ ಒಂದು ಬಂದು ಕಾಣ್ಕೊಂಡ್ರೆ ಅನ್ನೋದೊಂದು ಸ್ವಾರ್ಥ ಇದೆ. ಅಷ್ಟು ಚೆನ್ನಾಗಿದೆ, ಸಕ್ಕತ್ 100% ಇದು ಹಿಟ್ ಹಿಟ್ ಆಗೋ ಸಾಂಗೆ. ಸೊ ನಾನು ಮೊನ್ನೆ ಕೇಳಿದಾಗ್ಲೇ ಹೇಳಿದೆ, ಅಣ್ಣ ಏನ್ ಚೆನ್ನಾಗಿ ಬರ್ದಿದ್ದೀರ ಅಣ್ಣ, ಕೇಳ್ತಾ ಇದ್ರೇನೆ ಅಮಲ್ ಹತ್ತುತ್ತೆ, ಇನ್ನು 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 ಅಮಲಲ್ಲೇ ಕೇಳ್ಬಿಟ್ರೆ ಇನ್ನು ಹೆಂಗಾಗುತ್ತೆ ಅನ್ಸಿತ್ತು. ಹಂಗಾಗಿ ಹಿಂಗಾಯ್ತಾ. ಸೊ ತುಂಬಾ ಚೆನ್ನಾಗಿತ್ತು ಅಣ್ಣ, thank you ಅಣ್ಣ, ತುಂಬಾ ಚೆನ್ನಾಗಿ ಹೇಳಿದ್ದೀರಾ, ತುಂಬಾ ಚೆನ್ನಾಗಿದೆ. Thank you sir, thank you.
ಮಾಡಿರುವಂಥ ಹಾಡುಗಳಿಗೆ ನಾವೆಲ್ಲ ಕುಣಿದಿದ್ದೀವಿ, ಅದೊಂದು ಖುಷಿ ಇದೆ ನಮಗೆ. ಅಂಡ್ ಚೇತನ್ ಸೋಸ್ಕರ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನನ್ನ ಈಗ ರೀಸೆಂಟಾಗಿ ಬಂದಂಥ ಸಿನಿಮಾ ಉಡಾಳಾಗೆ ಮ್ಯೂಸಿಕ್ ಮಾಡಿದ್ದಾರೆ.
2026 ಮೊದಲನೆಯ ಪ್ರೆಸ್ ಮೀಟ್ ಅಂತ ಕೇಳಿ ಅದೇನೋ ಒಂಥರದ ಕಾಕತಾಳೀಯ. 2026ರ ಮೊದಲನೆಯ ಪ್ರೆಸ್ ಮೀಟಿನಲ್ಲಿ ಸೇರ್ತಾ ಇರುವಂಥದ್ದು ನಾವೆಲ್ಲರೂ ಕೂಡ.
2025ರಲ್ಲಿ ಅಷ್ಟೇನು ಜಾಸ್ತಿ ಏನು ಚಟುವಟಿಕೆಗಳು ಇರಲಿಲ್ಲ ನಂದು. ಈ ಒಂದು ಇವತ್ತಿನ ಒಂದು ವಾತಾವರಣ ಏನಿದೆಯಲ್ಲ, ಇವತ್ತು ನಿಮ್ಮನ್ನು ನೋಡುವಂಥದ್ದು, ನನಗೆ ಗೊತ್ತಿರೋ ಹಾಗೆ ತುಂಬ ಯಶಸ್ವಿ ವರ್ಷ ಇದಾಗುತ್ತೆ ಅಂತ ಅನ್ನುವಂಥದ್ದು ಒಳಗಡೆ ಎಲ್ಲೋ ಒಂದು ಹಾರ್ಟಿನ ಕೊನೆಯಲ್ಲಿ, ಒಂದು ತುದಿಯಲ್ಲಿ, ಒಂದು ಕಾರ್ನರಲ್ಲಿ ಹೇಳ್ತಾ ಇದೆ. ಆ ಥರದೊಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ ಅಂದರೆ ಇದಕ್ಕೆ ಕಾರಣಕರ್ತರು ನೀವುಗಳು. ಯಾಕಂತಂದರೆ ಇವತ್ತು ನೀವಿಲ್ಲದೆ ಏನೂ ಆಗಲ್ಲ. ನಿಮ್ಮ ಮುಖಾಂತರ ಇವತ್ತು ಜನಗಳನ್ನು ನೋಡುವಂಥದ್ದು, ನಿಮ್ಮ ಮುಖಾಂತರ ಜನಗಳನ್ನು ಮನಸ್ಸನ್ನು ತಲುಪುವಂಥದ್ದು ಆಗುತ್ತೆ ಗೊತ್ತಾ? ಅದು ವರ್ಷದ ಮೊದಲೇ ಮೊದಲೇ ಆಗ್ತಾ ಇರುವಂಥ, ನನಗೆ ಇಷ್ಟು ವರ್ಷದ ಪ್ರೆಸ್ ಮೀಟ್ಗಳಾಗಿರ್ಬೋದು, ಇಷ್ಟು ವರ್ಷದ ಇದಾಗಿರ್ಬೋದು, ವರ್ಷದ ಮೊದಲನೇ ಒಂದು ಅಥವಾ ಎರಡನೇ ದಿವಸದಲ್ಲಿ ಒಂದು ಪ್ರೆಸ್ ಮೀಟಿನಲ್ಲಿ ಸೇರ್ತಾ ಇರುವಂಥದ್ದು ನನ್ನ ಲೈಫಿನಲ್ಲಿ ಫಸ್ಟ್ ಟೈಮ್ ಇದೆ. ಆ್ಯಕ್ಚುಲಿ ಫಸ್ಟ್ ಟೈಮು. ಇವತ್ತು ಒಂದು ವರ್ಷವನ್ನು ಬಹಳ ಹರ್ಷದಾಯಕವಾಗಿ ಶುರು ಮಾಡ್ತಿದ್ದೀವಿ ಅಂತ ಅನ್ನುವಂಥದ್ದು ನನಗೆ ಖುಷಿ ಕೊಟ್ಟಿರುವಂಥ ವಿಚಾರ. ಭಾಳ ಒಂದಿಷ್ಟು ವಿಚಾರ ಇದೆ ರೀ ಈ ಅಮೂಲಿನ ಒಂದು ಜರ್ನಿಯಲ್ಲಿ. ನಾನು ಎಲ್ಲಿಂದ ಶುರು ಮಾಡಲಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಆಮೇಲೆ ಭಾಳ ಮೊದಮೊದಲುಗಳು ಈ ಇವೆಂಟ್ನಲ್ಲಿ ಆಗ್ತಾ ಇರುವಂಥದ್ದು. ನಾನು ಆಗಲೇ ಹೇಳಿದೆ, 2026ನ ಮೊದಲನೇದರಲ್ಲಿ, ಆಮೇಲೆ ನ್ಯೂ ಇಯರಲ್ಲಿ ಆಗ್ತಾ ಇರುವಂಥದ್ದಕ್ಕೆ ನನ್ನ ಲೈಫಿನಲ್ಲಿ ಮೊದಲನೇದು ಅಂತ. ಇನ್ನೊಂದು ಹೇಳ್ತೀನಿ, ನಾನೊಬ್ಬ ನಟನಾಗಿ ಒಂದಿಷ್ಟು ವರ್ಷಗಳು ಕಳೆದು ಒಂದಿಷ್ಟು ಪ್ರೆಸ್ ಮೀಟ್ಗಳಾಗಿದೆ. ಆದರೆ ಹಾಡುಗಾರಿಕೆ ಅಂತ ಬಂದಾಗ ಹಾಡುಗಾರಿಕೆಗೋಸ್ಕರನೇ ಒಂದು ಪ್ರೆಸ್ ಮೀಟು ಅಂತ ಈ ಥರದ ಒಂದು ಇದು ಆಗ್ತಾ ಇರುವಂಥದ್ದು ನನ್ನ ಲೈಫ್ನಲ್ಲಿ ಫಸ್ಟ್ ಟೈಮ್ ಆಗ್ತದೆ. ನಿಮಗೂ ಫಸ್ಟ್ ಇದು. ನೋಡಿ, ಈ ಥರದ್ದು ಮೊದಮೊದಲುಗಳು ಆಗಬೇಕು ಅಂತ ಅನ್ನೋದಕ್ಕೆ ದೃಢವಾದಂಥ ಒಂದು ನಿರ್ಧಾರ ತಗೊಳ್ಳುವ ಗಟ್ಟಿ ಮನಸ್ಸಿರಬೇಕು, ಗಟ್ಟಿ ನಿರ್ಧಾರ ತಗೊಳ್ಳುವಂಥ ಹುಮ್ಮಸ್ಸಿರಬೇಕು. ಅದಕ್ಕೆ ಫುಲ್ ಕ್ರೆಡಿಟ್ಸು ಭಟ್ ಸರ್ ಅವರು, ಫುಲ್ ಕ್ರೆಡಿಟ್ಸ್ ಭಟ್ ಸರ್ ಅವ್ರಿಗೆ. ಯಾಕಂತಂದ್ರೆ ಅವರು ತಗೊಂಡಂಥ ನಿರ್ಧಾರ, ಅವರು ನಿಂತ್ಕೊಂತಾರೆ ಗೊತ್ತಾ ಒಂದು ಒಂದು ವಿಚಾರಕ್ಕೆ, ಅಲ್ಲಾಡಲ್ಲ ರೀ, ಅವ್ರನ್ನ ಅಲ್ಲಾಡ್ಸೋಕ್ಕೆ ಆಗಲ್ಲ. ನಾನು ಒಂದೇನೋ ಒಂದು ಗೆರೆ ಹಾಕಿ ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ, ಎಲ್ಲ ಮಾಸ್ತರ್ ನೀವು ಬರ್ಬೇಕಿಲ್ಲಿ ಬರಬೇಕು ಅಂತ. ಎಲ್ಲಿಂದ ಶುರು ಮಾಡ್ತೀನಿ ಹೇಳ್ತೀನಿ ಕೇಳಿ. ಆಗಲೇ ಸರ್ ಹೇಳಿದಾಗ ಇವ್ರು ಅಷ್ಟೂ ಜನ ಹೇಳ್ತಾ ಇದ್ರು ಚೆನ್ನಾಗಿ ಹಾಡಿದ್ದೀನಿ ಚೆನ್ನಾಗಿ ಹಾಡಿದ್ದೀನಿ ಅಂತ. ದೇವರಾಣೆ ನಾನು ಸಿಂಗರ್ ಅಲ್ಲ, ನಾನು ಯಾವುದೇ ಥರದ ಸರಿಗಮ ಪದನಿಸ ಒಂದು ಶಾಸ್ತ್ರೀಯವಾಗಿ ಕುತ್ಕೊಂಡು ಎಲ್ಲೂ ನಾನು ಒಂದು ಹಾಡನ್ನು ಹಾಡದಂಥವನು ಕಲ್ತಂಥವನಲ್ಲ. ಆದರೂ ಕೂಡ ಈ ಸಂಗೀತದ ಒಂದು ಜರ್ನಿ ಇದು ಸಾಗಿ ಇಷ್ಟು ವರ್ಷ ಹಿಂಗೆ ಬರ್ತಾ ಇದೆ ಅಂತ ಅನ್ನೋದಾದರೆ ಅಷ್ಟಕ್ಕಷ್ಟು ಆಶೀರ್ವಾದ, ಅಷ್ಟಕ್ಕಷ್ಟು ಕ್ರೆಡಿಟ್ಸು ರಂಗಭೂಮಿಗೆ ಸೇರಬೇಕು. ರಂಗಭೂಮಿಯಿಂದ ಬಂದಂಥವನು ನಾನು, ಕೇಳ್ಮೆಯಿಂದ ಬಂದಂಥದ್ದು. ಇದು ಹೆಂಗೆ ಅಂತಂತಂದರೆ ಕುಟುಪಾಟ ಅಂತಾರೆ ಸರ್ ನಮ್ಮ ಕಡೆ. ಕುಟುಪಾಟ ಅಂತಂದರೆ ಅಲ್ಲ, ಎಲ್ಲ ನೋಡಿ ನೋಡಿ ಕಲಿಯೋದು, ಕದ್ದು ಕದ್ದು ಇದನ್ನು ಮಾಡ್ಕೊಳ್ಳೋದು. ಹೆಂಗೆ ಅಂತಂದರೆ, ನಮಗೆ ಹೊರಗಡೆ ಏನಾದ್ರು ಒಂದು ಹೊಸ ಸಾಂಗ್ ಕೇಳಿ ಮನೆಗೆ ಬಂದು ಹಾಡ್ಕೊಂಡಾಗ, ನಮ್ಮ ತಾಯಿಯವರು ಶಾಸ್ತ್ರೀಯ ಸಂಗೀತದಲ್ಲಿ ಅವರು ಸೀನಿಯರ್ ಆಗಿದೆ. ಅವ್ರ ತಂದೆ ವಿದ್ವಾನು, ನಮ್ಮ ತಾಯಿಯವರ ಅಣ್ಣ ವಿದ್ವಾನ್ ಅವರು ಸಂಗೀತದಲ್ಲಿ. ಇಷ್ಟು ಜನಗಳನ್ನು ಇಟ್ಕೊಂಡಿದ್ದೀನಿ, ನಾನೇನು ಕಲ್ತಿಲ್ಲ. ಅದು ಹೆಂಗಾಗೋಯ್ತು ಅಂತಂದ್ರೆ, ನಮ್ಮ ಕರೆಕ್ಷನ್ಸ್ ಹೆಂಗೆ ಬರೋದು ಅಂತಂದರೆ, ಇಲ್ಲಿ ಯಾವುದೋ ಸಿನಿಮಾ ಹಾಡುಗಳನ್ನ ಏನೋ ಕೇಳ್ಕೊಂಡು ಬಂದು ನಮ್ಮಷ್ಟು ನಾವು ಗುನುಗ್ತೀವಲ್ಲ, ನಮ್ಮಮ್ಮ ಅಡುಗೆ ಮನೇಲಿರೋರು, ನಾವೆಲ್ಲೋ ಗುನುಗಿದ್ರೆ, ಏ ಅದೆಲ್ಲ ಹೋಯ್ತು ನೋಡೋದು, ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು ಅಂತ ಅನ್ನೋರು. ನಾವು ಇನ್ನೊಂದ್ಸಲ ಹಾಡಬೇಕು ಅಂತ ಇನ್ನೂ ಯಾವಾಗಲಾದ್ರೂ ಗುನುಗ್ಬೇಕಾದ್ರೆ ನಮ್ಮಮ್ಮ ಅಲ್ಲಿದೆ ಅಂದ್ಬಿಟ್ಟು ಒಂದು 100 ಸಲ ಪ್ರಾಕ್ಟೀಸ್ ಮಾಡಿಕೊಂಡು ಗುನುಗ್ತಾ ಇರ್ತಿದ್ವಿ ನಾವು. ನಿಜವಾದ ಪಾಠಶಾಲೆ ಅಲ್ಲಿ ಶುರುವಾಗಿದ್ದು ಸರ್ ಸಂಗೀತದ್ದು ನಮಗೆ. ಆ ಥರ ಕುಟುಪಾಠ ಮಾಡ್ಕೊಂಡು ಬಂದಂಥವ್ರು. ಅದು ಅಷ್ಟಕ್ಕೆ ಮಾತ್ರ ಸೀಮಿತ ಇದ್ದಂಥದ್ದು. ಆದರೆ ಅಲ್ಲಿಂದ ಇನ್ನೊಂದು ಜರ್ನಿ ಶುರು ಆಗುತ್ತೆ ಹಾಡುಗಾರಿಕೆ ಮತ್ತು ಶರಣಲ್ಲಿ. ಇದು ಶರಣಿಂದ ಏನೂ ಅಲ್ಲ ರೀ. ಇವತ್ತು ನಾವು ನಿರ್ಧಾರ ತಗೊಂಡ್ವಿ, ನಾನು ಇಲ್ಲಿ ಬಂದು ಈ ಸಿಂಗರು ಈ ಆಲ್ಬಮ್ಗೆ ಇರಬೇಕು ಅಂತ ಅನ್ನುವಂಥದ್ದು, ಈ ನಂಬರ್ಗೆ ಶರಣ್ ಅವರೇ ಹಾಡಬೇಕು, ಇಂಥವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ಇಂಥವರೇ ನಿರ್ಮಾಪಕರಾಗಬೇಕು ಅಂತ ಅನ್ನುವಂಥದ್ದು ನಾವು ನಿರ್ಧಾರ ತಗೊಂಡ್ವಿ ಅಂತಂದರೆ ಅದು ನೆಪ ಮಾತ್ರ. ಆದರೆ ನಿಜವಾದ ನಿರ್ಧಾರ ಆ ಸಾಂಗೇ ತಗೊಂಡಿರುತ್ತೆ. ನಿಜವಾದ ನಿರ್ಧಾರ ಆ ಸಾಂಗೇ ತಗೊಂಡಿರುತ್ತೆ. ಇವ್ನು ನನಗೆ ಸಿಂಗರು, ಇವರು ಮ್ಯೂಸಿಕ್ ಡೈರೆಕ್ಟರು, ಇವ್ರು ನಿರ್ಮಾಪಕರು, ಇವರು ಇದರ ಫುಲ್ ಕಾರಣಕರ್ತರು ಅಂತನ್ನುವಂಥದ್ದು. ನಾವು ಇಲ್ಲಿ ಬಂದು ಸೇರಿದ್ದೀವಿ ಅಂತಂದರೆ ಅದಕ್ಕೆ ನಿಜವಾದ ಕಾರಣ ಅಮೂಲೆ, ಅಮೂಲು ಅಂತ ಅನ್ನುವಂಥ ಒಂದು ಇದೇನೆ. ನನಗೆ ಬಹಳ ಭಯ ಆಗೋದು, ಪರ್ಫಾರ್ಮೆನ್ಸ್ ಅಂತ ಭಯ ಆಗೋದು ಅಂದರೆ ಹಾಡುಗಾರಿಕೆ. ನನಗೆ ಕ್ಯಾಮ್ರಾ ನನ್ನ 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 ಡೈಲಿ ಬ್ರೆಡ್ ಅದು. ಆದರೆ ಮೈಕ್ ನನ್ನಲ್ಲ. ಈ ಮೈಕ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಬೇಕಾಗುತ್ತೆ. ಪ್ರಾಕ್ಟೀಸ್ ಮಾಡ್ಕೊಂಡು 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 ಕೆಲವು ಸಾಂಗ್ಗಳು ಕಚ್ಕೊಂಡ್ಬಿಡುತ್ತೆ, ಮುಂದಕ್ಕೆ ಹೋಗೋದೇ ಇಲ್ಲ, ಕಾನ್ಫಿಡೆನ್ಸೇ ಬರಲ್ಲ. ಈ ವಿಚಾರಕ್ಕೆ ಅಂತ ಹೇಳ್ತೀನಿ, ಇದ್ರ ಜರ್ನಿ ಹೆಂಗೆ ಶುರು ಆಯಿತು ಅಂತ. ಇವರು ಫಸ್ಟ್ ಟೈಮ್ ನನಗೊಂದು ಫೋನ್ ಮಾಡ್ತಾರೆ, ಮಾಸ್ತರ್ ಒಂದು ಸಾಂಗ್ ಮಾಡಿದ್ದೀವಿ, ಭಾರಿ ಮಸ್ತಾಗೈತಿ, ನೀವೇ ಆಡ್ಬೇಕು ಇದನ್ನ ಅಂತ. ಇವ್ರು ಯಾವಾಗ ಉತ್ಸಾಹ ಜಾಸ್ತಿ ಆಗುತ್ತೋ ಅಲ್ಲಿ ನನಗೆ ಇನ್ನೂ ಡೋಸ್ ಜಾಸ್ತಿ. ಯಾಕಂದ್ರೆ ಅವರು ಅಷ್ಟು ನಂಬಿಕೆ ಇಟ್ಕೊಂಡ್ಬಿಟ್ಟು ಅವ್ರ ಆ ಸಾಂಗ್ ಮೇಲೆ, ನಾನು ಹೆಂಗೆ ಗುರು ಇದನ್ನ ಇಲ್ಲ ಅಂತನ್ಲಿ ಅಂತ. ಸರಿನಾ? ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ನೋಡಿ, ನಂದು ಅವ್ರದ್ದು ಜರ್ನಿ ಇಷ್ಟು ವರ್ಷಗಳು ಸಾಗಿ ಬಂದ್ರೂ ಕೂಡ ನಟನಾಗಿ ಅವ್ರ ಜೊತೆಲಿ ಕೆಲಸ ಮಾಡೋಕೆ ಇನ್ನೂ ಆಗಿಲ್ಲ ನನ್ನ ಕೈಯಲ್ಲಿ. ನೋಡಿ, ಅಲ್ಲೂ ಕೂಡ ಖಂಡಿತ. ಯಾಕಂತಂದ್ರೆ ನನ್ನ ಅವರ ಒಂದು ಬೆಸಿಗೆ ಇದೆಯಲ್ಲ, ನಟ ಮತ್ತೆ ನಿರ್ದೇಶಕ ಅನ್ನೋದಕ್ಕಿಂತನೂ ಕೂಡ ಇವತ್ತು ನಮ್ಮಿಬ್ಬರನ್ನು ಇಷ್ಟು ವರ್ಷಗಳು ಸಾಗಿಸ್ಕೊಂಡು ಬಂದಿದೆ ಅಂದರೆ ಅದರ ಪೂರ್ತಿ ಕ್ರೆಡಿಟ್ಸು ಸಂಗೀತಕ್ಕೆ ಸೇರುತ್ತೆ. ಸಂಗೀತ ನಮ್ಮಿಬ್ಬರನ್ನು ಕೂಡ ಇಷ್ಟು ವರ್ಷಗಳಿಂದ ಗಟ್ಟಿಯಾದ ಒಂದು ಬಾಂಧವ್ಯ ನಿಜ ಹೇಳಬೇಕು ಅಂದರೆ ನನಗೆ ಫಸ್ಟ್ ಸಾಂಗ್ ಅವರು ಬರೆದಿದ್ದು ಖಾಲಿ ಕ್ವಾರ್ಟರ್ ಸಾಂಗ್. ಅಮಲಿನಿಂದಾನೇ ಶುರು ಆಗಿರೋದು ನಮ್ಮಿಬ್ಬರದ್ದು ಸಂಬಂಧ. ಇವತ್ತು 13 ವರ್ಷ, 12 ವರ್ಷ ಆಯಿತು ಮಾಸ್ತರ. 12 ವರ್ಷ ಆದ್ರೂ ಕೂಡ ಅಮಲಿನಲ್ಲೇ ಇದ್ದೇವೆ. ಸಾಂಗಿಂದ ತಪ್ಪಿಸ್ಕೋಬೇಕು ಅಂತ ಅನ್ನೋದು ನನ್ನ ತಲೆಗೆ ಬಂದ್ಬಿಡ್ತು. ಯಾಕಂದರೆ ಸಾಂಗ್ ನನಗೆ ಕಳಿಸಿದ್ರು, ಇದು ನಮ್ಮ ಕೈಲಿ ಆಗಲ್ಲ, ಸಿಕ್ಕಾಪಟ್ಟೆ ವಿದ್ವತ್ ಕೇಳುವಂಥ ಸಾಂಗ್ ಇದು, ಇದು ಲೈಟ್ ಸಾಂಗ್ ಅಲ್ಲ ಇದು, ಇದನ್ನ ನನಗೆ ನ್ಯಾಯ ಒದಗಿಸೋಕ್ಕಾಗಲ್ಲ ಅಂತ ಡಿಸೈಡ್ ಆಗೋಯ್ತು. ಹೆಂಗೆ ತಪ್ಪಿಸ್ಕೊಳ್ಳೋದು ಇವ್ರ ಹತ್ರ? ಸರ್ ಏನು ಮಾಡೋಣ, ಯಾವತ್ತು ಇಟ್ಕೊಂಡಿದ್ದೀರಾ ಸರ್, ಯಾವಾಗ ಯಾವಾಗ ರಿಲೀಸು ಅಂತಂದೆ. ನಾನು ಹೆಂಗಾರು ಮಾಡಿ ಅಲ್ಲಿ ತನಕ ತಳ್ಳಿ ಆ ಡೇಟ್ ದಾಟಿಸ್ಕೊಂಡು ನಾನು ಸಿಗೋದೇ ಇಲ್ಲ ಅಂತ ಇವ್ರು ಬೇರೆ ಸಿಂಗರ್ನ ಹಾಕೊಳ್ಳಿ ಅಂತ ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಇವಾಗ ನಿಜ ಹೇಳ್ತೀನಿ ನಿಮಗೆ, ಏನೇನೋ ಡೌ ಮಾಡಿದೆ ರೀ ನಾನು. ಒಂದ್ಸಲ ಅಲ್ಲಿ ಅನ್ನೋದು, ಇನ್ನೊಂದ್ಸಲ ಗಂಟ್ಲು ಬಿದ್ದಿದೆ ಅನ್ನೋದು. ನಿಜ ಮಾತ್ರ ಗಂಟ್ಲೇನು ಬಿದ್ದಿರಲಿಲ್ಲ ನಿಮಗೆ, ಗಂಟ್ಲು ಚೆನ್ನಾಗೇ ಇತ್ತು,
ನೋಡ್ರಿ, ನಟ್ರು ನಟ್ರು ನಟ್ರು.
ಗಂಟ್ಲು ಚೆನ್ನಾಗೇ ಇತ್ತು. ಇವು ಏನು ಬಿಡ್ತಾನೆ ಇಲ್ಲ ನನಗೆ. ಸರಿ,
ನಾನು ಡಾಕ್ಟರ್ ನೋಡ್ಕೊಟ್ಟೇನೆ ಅವಾಗ.
ಅದ್ರದ್ದು ವಾಯ್ಸ್ ನೋಟ್ಗಳು ಇದೆ ನನ್ನ ಹತ್ರ, ಆಮೇಲೆ ಕೇಳಿಸ್ತೀನಿ ನಿಮಗೆ. ಎಷ್ಟು ಪಾಪ ಎಷ್ಟು ಎಷ್ಟು ಚೆನ್ನಾಗಿ ಟೊಪ್ಪಿಗೆ ಹಾಕಿದ್ದೀನಿ ಅಂದ್ರೆ ಇವ್ರಿಗೆ. ಆದ್ರೆ ಏನು ಟೊಪ್ಪಿಗೆ ಹಾಕಿದ್ರೆ ಏನೂ ಆಗಲೇ ಇಲ್ಲ. ಸರ್ ನನಗೆ ಇನ್ನೂ ಬಿಟ್ಬಿಡ್ತಾರೆ ಇವರು ಅಂತ ಒಂದ್ಸಲ ಪರ್ಸ್ನಲ್ ಆಗಿ ಇವ್ರಿಗೆ ಫೋನ್ ಮಾಡಿದೆ. ಇವ್ರು ಹೆಂಗೋ ಬಿಡೋ ಮಟ್ಟಕ್ಕೆ ಕಾಣೆ. ಇವ್ರಿಗೆ ಫೋನ್ ಮಾಡಿಬಿಟ್ಟು ಇವ್ರ ನಂಬರ್ ಇಸ್ಕೊಂಡು, ಇವ್ರ ನಂಬರ್ ನಿಮ್ಮ ಹತ್ರ ಇಸ್ಕೊಂಡಿದ್ದೀನಿ, ಇವ್ರ ಹತ್ರ ಇಸ್ಕೊಂಡಿದ್ದೀನಿ ನಂಬರು. ಫೋನ್ ಮಾಡಿಬಿಟ್ಟು, ಸರ್ ಗಂಟ್ಲು ಗಿಂಟ್ಲು ಹೋಗಿದೆ ಅಂದಿದ್ದೆಲ್ಲ ಡವು, ನನಗೇನು ಗಂಟ್ಲು ಹೋಗಿಲ್ಲ, ನನ್ನ ಕೈಲಿ ಹಾಡು ಹಾಡೋಕೆ ಆಗ್ತಾ ಇಲ್ಲ ಸರ್, ಭಾಳ ಕಷ್ಟ ಆಗ್ತಾ ಇದೆ, ನನ್ನ ಬಿಟ್ಬಿಡಿ ಸರ್ ಅಂದೆ ಇವ್ರನ್ನ. ಅವ್ರಿಗೆ ಹೇಳಕ್ ಹೋಗ್ಬೇಡಿ, ಇವ್ರನ್ನ ಬಿಟ್ಬಿಡಿ ಸರ್, ಒಂದ್ಸಲ ಸುಮ್ಮನೆ ಕೇಳೋ ಥರ ಮಾಡಿ ನಮ್ಮ ಮನೆಗೆ ಬರ್ತೀನಿ ಅಂದ್ರು ಇವರು. ಏನಂತ ನಾನೇನು ಅನ್ಕೊಂಡೆ, ಇವ್ರು ನಮ್ಮ ಮನೆಗೆ ಬಂದು ನಾನು ರಿಜೆಕ್ಟ್ ಮಾಡೋಯ್ತಾರೆ ಅಂತ. ನನಗೆ ನಿಜವಾಗ್ಲೂ ರಿಜೆಕ್ಟ್ ಮಾಡಿದಿದ್ರೆ ಭಾಳ ಖುಷಿ ಪಡ್ತಿದ್ದೇನೋ ಅವಾಗ ಅವತ್ತು. ಆದರೆ ಇವರು ಬಂದರು, ನಾನು ಯಾವುದೋ ಒಂದು ಲೈನು ಸ್ವಲ್ಪ ಕಷ್ಟವಾಗಿರುವಂಥದ್ದು, ಇದು ಎಂಥ ಅಲ್ವಾ ದೊಡ್ಡ ಅಮಲೆಂದರೆ, ಅದೊಂದು ಅಷ್ಟು ಆಡಬೇಕು, ಅದಷ್ಟೇ ಆಡಿದ್ ನಾನು. ಸರ್ ಸೂಪರ್ ಸರ್ ಅಂದ್ಬಿಟ್ಟು ಹಿಂಗೆ ಕೈ ಕೊಟ್ಬಿಟ್ಟು ಹೊಂಟೋಗ್ಬಿಟ್ರು. ನಾನು ಈ ಕಡೆನೂ ಲಾಕು, ಇವ್ರ ಕಡೆನೂ ಲಾಕು, ಸರ್ ಹಿಂಗೇನು ಮಾಡೋದು ಹಿಂಗಿದೆ ಅಂತಂದೆ. ಅದಕ್ಕೆ ಬಹಳ ಒಂದೆರಡು ಒಳ್ಳೆ ಉದಾಹರಣೆಗಳು ಕೊಟ್ಟರು ರೀ. ಎಷ್ಟು ಚಂದ ಹೇಳಿದ್ರು ಅಂತಂದರೆ, ಶರಣ್ ಸರ್ ನೀವು ಒಂದು ಕೆಲಸ ಮಾಡಿ, ಏನು ಪ್ರಾಕ್ಟೀಸು ಮಾಡಬೇಡಿ, ಏನೂ ಮಾಡಬೇಡಿ, ಇದೊಂದು ಲೈನ್ ಹೇಳಿದ್ರಲ್ಲ ಸಾಕು, ನೀವು ಅಲ್ಲಿಗೆ ಬನ್ನಿ ಸರ್, ನೀವು ಕಣ್ಣು ಮುಚ್ಕೊಂಡು ಬ್ಲೈಂಡಾಗಿ ಅಲ್ಲಿಗೆ ಬನ್ನಿ, ಅಲ್ಲಿ ಮುಂದಿಂದ ನಾನು ಮಾಡಿಸ್ತೀನಿ ಅಂತಂದ್ರು. ಇವತ್ತು ನಿಜ ಹೇಳ್ತೀನಿ, ಅವತ್ತು ನಾನು ಅಲ್ಲೇನು ಹೋದ್ನಲ್ಲ, ಒಂದು ತಾಳೆ ಹಾಲೆ ಆಗಿ ಹೋಗಿದ್ದೆ. ನಿಜವಾಗ್ಲೂ ಅಷ್ಟು ಚಂದನೆಯ ಹಾಡನ್ನು ಬರೆದಂಥದ್ದು, ಅಷ್ಟು ಚಂದನೆ ಇದನ್ನು ಮೂಡಿಸ್ಕೊಟ್ಟಂಥವ್ರು ಚೇತನ್ ಅವರು. ಆ್ಯಕ್ಚುಲಿ ಅದರ ಅಷ್ಟು ಆದಷ್ಟು ಅಲ್ಲ, ಸಾಹಿತ್ಯದಲ್ಲ, ಇಡೀ ಸಂಗೀತದ ಹೇಳ್ತಾರೆ, ಅಷ್ಟು ಕ್ರೆಡಿಟ್ಸು ಇವರುಗಳಿಗೆ ಸೇರಬೇಕು. ಯಾಕಂತಂದರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರು ಸಂಗೀತಗಾರ ಆದರೆ ನಮ್ಮಂಥ ನಾನ್ ಸಿಂಗರ್ಸ್ ಇದ್ದಾರೆ, ನಾನ್ ಸಿಂಗರ್ ಅಲ್ಲ, ನಾನ್ ಸಿಂಗರ್, ನಮ್ಮಂಥ ನಾನ್ ಸಿಂಗರ್ಸ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಂದರೆ ಎಲ್ಲನೂ ಕೂಡ ಅವರೇ ಹೇಳ್ಕೊಡ್ತಾರ್ರಿ. ಅಷ್ಟು ಚಂದ ನಮ್ಮನ್ನು ಸಾಗಿಸ್ಕೊಂಡು ಬಂದರು. ಏನಾದ್ರೂ ಆ ಸಾಂಗಿನಲ್ಲಿ ನಿಜ ಚೆನ್ನಾಗಿದೆ, ನನ್ನ ಹಾಡುಗಾರಿಕೆ ಚೆನ್ನಾಗಿದೆ ಅಂತ ತಮ್ಮೆಲ್ಲರಿಗೂ ಅನಿಸಿದೆ ಅಂದರೆ ಅಷ್ಟೂ ಕ್ರೆಡಿಟ್ಸು ಅವ್ರಿಗೆ ಸೇರಬೇಕು. ಅಷ್ಟೋ ಇಷ್ಟೋ ಏನಾದ್ರು ಸ್ವಲ್ಪ ಸ್ವಲ್ಪ ಬಂದರೆ ಅದಷ್ಟು ನಂದದು, ಅಷ್ಟು ಆ ಕ್ರೆಡಿಟ್ಸ್ ನನಗೆ. ಸುಮಾರಾಗಿ ಬಂದಿದ್ದರೆ ಕ್ರೆಡಿಟ್ಸ್.
ಇವ್ರು ಹೆಂಗೆ ಗಂಟಲು ಕಟ್ಟಿದೆ ಅಂತ ಡ್ರಾ ಮಾಡ್ತಾರೆ, ಇವಾಗಲೂ ಹಂಗೆ ಡ್ರಾ ಮಾಡ್ತಿದ್ದಾರೆ. ಚೆನ್ನಾಗಿ ಹಾಡಿದ್ರು. ಪೂರ್ತಿ ಏನಿಲ್ಲ, ಒಂದು 10-20% ಹೇಳ್ಕೊಟ್ಟಿದ್ದೀನಿ, ಮಿಕ್ಕಿದೆಲ್ಲ ಇವರೇ ಹಾಡಿರೋದು.
ಏನಿಲ್ಲ, ಇದಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಂಥವ್ರು ಮಹದೇವರು. ಯಾಕಂದರೆ ಇವರ ಮೊದಲನೆಯ ಪರಿಚಯ ನನಗೆ. ನೋಡಿ, ಈ ಥರದ್ದೊಂದು ಆಲ್ಬಮ್ಗೋಸ್ಕರನೇ ಒಂದು ಪ್ರೆಸ್ ಮೀಟ್ ತನಕ ಆಗುತ್ತೆ, ಈ ಥರದ್ದೊಂದು ಪ್ಲ್ಯಾನ್ ಆಗುತ್ತೆ, ಒಂದು ಸಿನಿಮಾ ಥರ ಇವತ್ತು ಇಲ್ಲಿ ಒಂದು ಆಲ್ಬಮ್ಗೆ ಆಗ್ತಾ ಇದೆ ಅಂತ ಅನ್ನೋದಾದರೆ, ಇವತ್ತು ಒಂದು ಸಂಗೀತಕ್ಕೆ ಈ ಟೀಮು ಇಟ್ಟಿರುವಂಥ ಪ್ರೀತಿ, ಸಂಗೀತಕ್ಕೆ ಈ ಟೀಮು ಇಟ್ಟಿರುವಂಥ ನಂಬಿಕೆನೇ ಕಾರಣ. ಇವತ್ತು ಅಮಲು ಎರಡನೇ ದಿವಸಕ್ಕೆ 5 ಲಕ್ಷ 6 ಲಕ್ಷ ಆರ್ಗ್ಯಾನಿಕ್ ಆಗಿ ಇವತ್ತು ರೀಚ್ ಆಗಿದೆ ಅಂತ ಅನ್ನೋದಾದರೆ ಇದೆಷ್ಟು ಜನಕ್ಕೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್. ಇವತ್ತೆಲ್ಲ ನಮ್ಮ ನಾಯಕ ನಟರು ಬಂದಿದ್ದಾರೆ, ಹುಲಿ ಬಂದಿದ್ದಾರೆ, ಈ ಜಾಗದ ಒಡೆಯರು ಬಂದಿದ್ದಾರೆ. ಸೊ ಹೀಗಾಗಿ ಇದಿಷ್ಟು ಒಂದು ವಾತಾವರಣ ಎಷ್ಟು ಖುಷಿ ಕೊಡ್ತಾ ಇದೆ ಅಂತಂದರೆ, ಹೊಸ ವರ್ಷವನ್ನು ಭಾಳ ಹುರುಪಿನಿಂದ ಶುರು ಮಾಡುವಂಥದ್ದು. ಅಮಲು ಅಂತ ಅನ್ನುವಂಥದ್ದು ಇದೆಯಲ್ಲ, ನಿಜವಾದ ದೊಡ್ಡ ಅಮಲು ಇವತ್ತು ಬಟ್ ನಿಮಗೆ ಇರೋದು ಸರ್. ಯಾಕೆ ಅಂತ ಕೇಳಿ, ಯಾವ ಥರದ ಅಮಲು ಅಂತ, ಅವರಿಗೆ ಅವರ ಕೆಲಸದ ಮೇಲಿರುವಂಥ ಅಮಲು, ಅವರಿಗೆ ತಮ್ಮ ಕ್ರಿಯೇಟಿವಿಟಿ ಮೇಲಿರುವಂಥ ಅಮಲು, ಅವರಿಗೆ ತಮ್ಮ ಮುಂದಿನ ಜರ್ನಿ ಆಗಿರ್ಬೋದು, ಏನೋ ಒಂದು ಹೊಸತನದ ಏನೋ ಕಂಡುಹಿಡಿಬೇಕು, ಇದರಲ್ಲಿ ಏನೋ ಒಂದು ಪ್ರಯತ್ನ ಮಾಡಬೇಕು, ಪ್ರಯೋಗ ಮಾಡಬೇಕು ಅಂತ ಅನ್ನೋ ಅಮಲಿದೆ ಗೊತ್ತಾ. ಇವತ್ತು ನಿರಂತರವಾಗಿ ಇಷ್ಟು ವರ್ಷಗಳಾದ್ರೂ ಕೂಡ ಯಶಸ್ವಿಯಾಗಿ ಇಲ್ಲಿ ಕೂತಿದ್ದಾರೆ ಅಂತಂದರೆ ಆ ಅಮಲೇ ಕಾರಣ ಸರ್, ಆ ಆರೋಗ್ಯಕರವಾದಂಥ ಅಮಲೇ ಕಾರಣ. ಈ ಅಮಲು ನಮಗೂ ಬರಲಿ ಅಂತ ಅನ್ನುವಂಥದ್ದು ನಿಮ್ಮಿಂದ ಪ್ರೇರಣೆ ನನಗೆ ಅಂತ ಅನ್ನುವಂಥದ್ದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಇವತ್ತು ಈ ಒಂದು ಸಂಜೆ ನಿಮ್ಮನ್ನು ನೋಡುವಂಥ ಒಂದು ಸೌಭಾಗ್ಯ ಅಮಲು ತಂಡ ನನಗೆ ಮಾಡಿಕೊಟ್ಟಿದೆ. ಇನ್ನೂ ಇಷ್ಟು ಹೆಚ್ಚು ರೀಚ್ ಆಗಲಿ ಈ ಸಾಂಗು. ಯಾಕಂತಂದರೆ ಬರೀ ಕುಡುಕರ ಸಾಂಗ್ ಅಲ್ಲ ಅದು, ಅದರ ಜೊತೆಯಲ್ಲಿ ಒಂದು ಡೀಪ್ ಫಿಲಾಸಫಿನ ಇಟ್ಟಿದ್ದಾರೆ. ಹಾಡುಗಾರಿಕೆಯಲ್ಲೂ ಕೂಡ ಒಂದಿಷ್ಟು ಶಾಸ್ತ್ರೀಯ ಇದನ್ನ ಮಿಕ್ಸ್ ಮಾಡುವಂಥದ್ದು. ನಾನು ಕೇಳಿದಂಥ ಈ ಥರದ ಒಂದು ಅಮಲಿನ ಸಾಂಗು ತುಂಬ ವಿಶಿಷ್ಟವಾದಂಥ ಸಾಂಗ್ ಇದು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಸಾಂಗ್ ಮೇಲಿರಲಿ. ಈ ತಂಡ ಮತ್ತಷ್ಟು ಈ ಥರದ ಪ್ರಯತ್ನ ಮಾಡುವಂಥ ಶಕ್ತಿ ಯಶಸ್ಸಿನ ಮುಖಾಂತರ ಈ ತಂಡಕ್ಕೆ ಸೇರಲಿ ಅಂತ ಹೇಳ್ತಾ ಮತ್ತೊಮ್ಮೆ all the best to the entire team. ಹೊಸ ವರ್ಷದ ಶುಭಾಶಯಗಳು. ಬೊಂಬಾಟ.
ಅಂತ ಕರೀತಾರಲ್ಲ, ಆ ಟೈಮಿಂಗ್ ಇರೋ ನಟರನ್ನ ನೋಡಿ, ಅವರಿಗೆ 90% ಜನರಿಗೆ ಸಂಗೀತ ಗೊತ್ತು. ನೀವು ಉತ್ತರ ಎಲ್ಲರೂ ಥಿಯೇಟರ್ ಬ್ಯಾಕ್ಗ್ರೌಂಡ್ನವರು, ತಕ್ಕ ಮಟ್ಟಿಗೆ ಗಾಯನ ಗೊತ್ತಿತ್ತು. ಅವ್ರು ಕೂಟಪಾಠ ಅಂತ ಹೇಳಿದ್ರಲ್ಲ, ಎಮರ್ಜೆನ್ಸಿಗೆ ಹಾಡೋದು ಅಥವಾ ಅಲ್ಲಿ ಯಾರೋ ಒಬ್ರು ಬಂದಿರಲ್ಲ ಥಿಯೇಟ್ರಲ್ಲಿ, ಅವಾಗ ಹಾಡಬೇಕಾಗಿರ್ತದೆ. ಆ ಸ್ವರ ಪ್ರಜ್ಞೆ, ಟೈಮಿಂಗು ಮತ್ತೆ ಒಂದು ತಮಾಷೆನ ಹೆಂಗೆ ಹೇಳಬೇಕು, ಎಮೋಷನ್ನ ಹೆಂಗೆ ಹೇಳಬೇಕು ಅನ್ನೋದು ಒಬ್ಬ ನಟರಿಗೆ ಎಕ್ಸ್ಟ್ರಾ ಹೇಳ್ಕೊಡ್ಬೇಕಾಗಿಲ್ಲ. ಇವಾಗ ಅದೇ ಬಯಲುಸೀಮೆಲೇ ಕಲ್ತಿ ಸಂಗೀತದ ಬೇಸಿದ್ದು ಶ್ರೀಯುತ ಅಣ್ಣವರಿಗೆ. ಆ ಗಾಯಕಿ, ಅವ್ರ ನಟರು ಎಷ್ಟೋ ಅದೇ ಥರದ ಗಾಯಕರು ಕೂಡ ಆಗಿದ್ರು ಅವರು. ಟೈಮಿಂಗು ಜೊತೆಗೆ ಸ್ವರಪ್ರಜ್ಞೆ, ಅದನ್ನ ಗುರುಮುಖೇನ ಕಲ್ತಿರ್ಬೋದು, ಬದುಕು ಕಲ್ಸಿರ್ಬೋದು. ಇದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಅವರು ನಟಿಸ್ತಿರ್ಬೇಕಾದ್ರೆ ನಾವೆಲ್ಲರೂ ಕಾಣಿಸ್ತೀವಿ ಅವ್ರ ಪಾತ್ರದಲ್ಲಿ, ಜನಸಾಮಾನ್ಯ ಕಾಣಿಸ್ತಾನೆ. ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಆ ಮಕ್ಕಳೇ ಅನ್ನೋದಿದೆಯಲ್ಲ, ಆ ಅಕ್ಷರ ಸ್ವರದ ತಲೆ ಮೇಲೆ ನಿಂತು ಹಿಂಗೊಂದು ಪದ ಬಿಡ್ತಾರೆ. ಅನ್ನ ಇಳಿಯದ ಗಂಟ್ಲಿಗೆ ಬಾಳೆಕಾಯಿ ಚಿಪ್ಸು ಏತಕ್ಕೆ ಅಂತ ಅವ್ರು ಹೇಳೋದಕ್ಕೂ ನಾವ್ಯಾರೋ ಹೇಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದನ್ನೇ ಬರ್ದಿದ್ದಾನೆ ಕವಿ, ಇದನ್ನೇ ಮಾಡಿದ್ದಾರೆ ಸಂಗೀತಗಾರರು ಅನ್ನೋದು ಒಬ್ಬ ನಟರಾಗಿಯೂ ಗೊತ್ತು. ಆಮೇಲೆ ಗುರುಮುಖೇನೇ ಏನ್ ಕಲಿಬೇಕಾಗಿಲ್ಲ ಸಂಗೀತನ. ಎಷ್ಟೋ ಜನ ಇಲ್ಲಿ ಕೂತವರಲ್ಲೇ ಎಷ್ಟೋ ಜನ ಒಳ್ಳೊಳ್ಳೆ ಹಾಡುಗಾರರಿರ್ತಾರೆ, ಗೊತ್ತಿರಲ್ಲ ನಮ್ಗದು. ನಮ್ಮ ಖುಷಿನೇ ನಾವು ತುಂಬಾ ಮುಕ್ತವಾಗಿ ಇನ್ನೊಬ್ಬರ ಜೊತೆ ಹಂಚ್ಕೊಂಡಾಗ ಅವನು ಸಂತೋಷ ಪಡ್ತಾನೆ. ಆ ಥರದೊಂದು ನಟನೆ, ಆ ಥರದೊಂದು ಗಾಯನ ಇವರಲ್ಲಿ ಕಂಡಂಗೆ ನನಗೆ, ನಾನು ಅಷ್ಟು ಬೆನ್ನತ್ತಕ್ಕೆ ಕಾರಣನೇ ಇದನ್ನು ಹಾಡಿ ಸರ್, ಹಾಡಿ ಮಾಸ್ಟರ್, ಹಾಡಿ ಮಾಸ್ಟರ್. ಇದೊಂದು ಹಾಡಿಗೆ ನಿಲ್ಸಲ್ಲ ನಾನು, ತುಂಬಾ ಹಾಡುಗಳು ಹಾಡೋದಿದ್ದೀನಿ ಶರಣ್ ಸರ್ ಅಂತ ಹೇಳಿದ್ದೀನಿ. ನೀವು ಹೆದರ್ಸ್ಬೇಡ್ರಿ ಹೆದರ್ಸ್ಬೇಡ್ರಿ ಅಂತಾನೆ.